ಸಂಸ್ಕೃತ ವಿದ್ವಾಂಸರು, ಬಹುಭಾಷಾ ತಜ್ಞರೂ ಆದ ಶ್ರೀ ರಾಮಭದ್ರಾಚಾರ್ಯರು ಸಾಹಿತ್ಯ ಕ್ಷೇತ್ರಕ್ಕೆ ಕೊಡಮಾಡುವಂಥ ರಾಷ್ಟ್ರದ ಅತ್ಯುನ್ನತ ಪ್ರಶಸ್ತಿಯಾದಂಥ ಜ್ಞಾನಪೀಠ ಪ್ರಶಸ್ತಿಗೆ ಉರ್ದು ಸಾಹಿತಿ ಗುಲ್ಜಾರ್ ಅವರೊಂದಿಗೆ ಭಾಜನರಾಗಿದ್ದಾರೆ. ರಾಮಭದ್ರಾಚಾರ್ಯರು ಪ್ರತಿಯೊಬ್ಬ ವ್ಯಕ್ತಿಗೂ ಸ್ಫೂರ್ತಿಯ ಚಿಲುಮೆ. ಕಾರಣ, ಅವರು ಬಾಲ್ಯದಲ್ಲೇ ಅನಿರೀಕ್ಷಿತವಾಗಿ ಅಂಧರಾದ ಸಾಮಾನ್ಯ ವ್ಯಕ್ತಿ. ಆದರೆ ಇಂದು ದಂತಕಥೆಯಾಗಿದ್ದಾರೆ. ಯಾರು ಏನು ಬೇಕಾದರೂ ಮಾಡಬಹುದು ಎಂಬುದನ್ನು ಮಾಡಿ ತೋರಿಸಿದ್ದಾರೆ. ಜಗದ್ಗುರು ರಾಮಭದ್ರಾಚಾರ್ಯರು ಸಾವಿರದ ಒಂಬೈನೂರ ಐವತ್ತರ ಜನವರಿ ಹದಿನಾಲ್ಕರಂದು ಉತ್ತರ ಪ್ರದೇಶದ ಚೌನಾಪುರದ ಕಾಂದಿ ಖುರ್ದ್ ಗ್ರಾಮದಲ್ಲಿ ಜನಿಸಿದರು. ಸಾವಿರದ ಒಂಬೈನೂರ ಐವತ್ತರ ಮಾರ್ಚ್ ಇಪ್ಪತ್ನಾಲ್ಕರಂದು ಎರಡು ತಿಂಗಳ ಶಿಶುವಿದ್ದಾಗಲೇ ಕಣ್ಣಿನ ರೆಪ್ಪೆಯ ಒಳಭಾಗದಲ್ಲಿ ಗುಳ್ಳೆಗಳು ಕಾಣಿಸ್ಕೊಳ್ಳುತ್ತೆ. ಇದನ್ನು ವೈದ್ಯಕೀಯ ಲೋಕದಲ್ಲಿ ಟ್ರಕೋಮಾ ಅಂತೇಳಿ ಕರೀಲಾಗತ್ತೆ. ಹಳ್ಳಿಯ ವೈದ್ಯೆಯೊಬ್ಬರ ಬಳಿ ತೋರಿಸಿದಾಗ ಯಾವುದೋ ಮಿಶ್ರಣ ಹಾಕಿದ್ದರಿಂದ ಕಣ್ಣುಗಳು ಶಾಶ್ವತವಾಗಿ ನಿಸ್ತೇಜವಾದವು. ಆದರೆ ಬಾಲಕ ಧೃತಿಗೆಡದೇನೆ ತಾನು ಅಂಧ ಎಂದು ಅಂದುಕೊಳ್ಳದೆ ವೇದ ಉಪನಿಷತ್ತುಗಳನ್ನು ಓದಿಸಿ ಅದನ್ನು ಆಲಿಸಿ ನಂತರ ಅನೇಕ ಗ್ರಂಥಗಳನ್ನು ರಚಿಸಿ ಅಸಾಮಾನ್ಯ ವ್ಯಕ್ತಿಯಾಗಿ ಬೆಳೆದದ್ದು ಬಹುದೊಡ್ಡ ದಂತಕತೆ. ನಾಲ್ಕು ಮಹಾಕಾವ್ಯಗಳನ್ನು ಬರೆದಿದ್ದಾರೆ. ಅವುಗಳಲ್ಲಿ ಎರಡನ್ನು ಸಂಸ್ಕೃತ ಭಾಷೆಯಲ್ಲೂ ಎರಡನ್ನು ಹಿಂದಿ ಭಾಷೆಯಲ್ಲೂ ಅವರು ಬರೆದಿದ್ದಾರೆ. ಹದಿನಾರನೇ ಶತಮಾನದ ಭಕ್ತಿ ಕವಿ ತುಳಸಿದಾಸರ ರಾಮಚರಿತ ಮಾನಸ ಬಗ್ಗೆ ಹಿಂದಿ ವ್ಯಾಖ್ಯಾನವನ್ನು ಕೂಡ ಬರೆದಿದ್ದಾರೆ. ಇನ್ನೂರ ನಲವತ್ತಕ್ಕೂ ಹೆಚ್ಚು ಕೃತಿಗಳನ್ನು ಬರೆದಿರುವಂಥ ಇವರು ಇಪ್ಪತ್ತೆರಡು ಭಾಷೆಯ ತಜ್ಞರಾಗಿದ್ದಾರೆ. ಇವರ ವಿದ್ವಜ್ಞಾನಕ್ಕೆ ಸಂದ ಗೌರವಗಳು ನೂರಾರು. ಭಾರತ ಸರ್ಕಾರ ಎರಡು ಸಾವಿರದ ಹದಿನೈದರಲ್ಲಿ ದೇಶದ ಎರಡನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದಂಥ ಪದ್ಮವಿಭೂಷಣವನ್ನು ನೀಡಿ ಗೌರವಿಸಿದೆ. ಸ್ನೇಹಿತರೆ, ಅಂಧತ್ವವನ್ನು ಮೀರಿ ಬೆಳೆದಂತಹ ರಾಮಭದ್ರಾಚಾರ್ಯರ ಮುಂದೆ ಸಕಲ ಅಂಗಗಳು ಚೆನ್ನಾಗಿರುವಂಥ ನಾವೆಲ್ಲರೂ ಕೂಡ ಸಾಧಿಸಬೇಕಾದಂಥದ್ದು ಬೇಕಾದಷ್ಟಿದೆ. ಹಾಗಾಗಿ ಇವರ ಸಾಧನೆಯ ಹಾದಿ ನಮಗೆಲ್ಲ ಮಾದರಿಯಾಗಬೇಕು. ಏಳು, ಸುರಕ್ಷಿತ ವಲಯದಿಂದ ಹೊರಬಾ, ಇಲ್ಲದಿದ್ದರೆ ಸುರಕ್ಷಿತ ವಲಯ ನಿನ್ನನ್ನು ದುರ್ಬಲನ್ನಾಗಿಸುತ್ತದೆ ಎನ್ನುವ ಮಾತನ್ನು ಸದಾ ನೆನ್ಪಿಟ್ಕೋಬೇಕು.